ನಮ್ಮ ಪಂಚಾಯತ್ ಯಾವುದು? ನಮ್ಮ ತಾಲೂಕು ಯಾವುದು? ಜೋರಾಗಿ ಹೇಳ್ರಿ. ನಮ್ಮ ಜಿಲ್ಲಾ ಯಾವುದು? ನಮ್ಮ ಜಿಲ್ಲಾ ಯಾವುದು? ನಮ್ಮ ರಾಜ್ಯ ಯಾವುದು? ನಮ್ಮ ರಾಜ್ಯ ಯಾವುದು? ನಮ್ಮ ದೇಶ ಯಾವುದು? ಹ್ಮ್ ನಮ್ಮ ದೇಶ ಯಾವುದು? ನಮ್ಮ ರಾಜ್ಯ ಯಾವುದು? ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು? ಜೋರಾಗಿ ಹೇಳ್ರಿ ಎಲ್ಲರೂ. ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು? ನಮ್ಮ ರಾಷ್ಟ್ರೀಯ ಚಿಹ್ನೆ ಯಾವುದು? ಯಾವುದು? ನಮ್ಮ ರಾಷ್ಟ್ರೀಯ ಹೂವು ಯಾವುದು? ತಾವರೆ.
ಕಮಲಿ ಕಮಲಿ.
ತಾವರೆ. ನಮ್ಮ ರಾಷ್ಟ್ರೀಯ ಹೂವು ಯಾವುದು? ನಾವು ಯಾವ ಭಾಷೆ ಮಾತಾಡ್ತೀವಿ?